ಒಂದೊಂದು ಇದನ್ನೇ ವಕ್ಫ್ ಅಂತ ಹೇಳಿ ಮಾಡುವಷ್ಟು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದಕ್ಕನೇ ಪ್ರಧಾನಮಂತ್ರಿಗಳು ನಿನ್ನೆ ಹೇಳ್ಯಾರ, ಭಾರತದ ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ ಬರ್ದಾರ, ಆ ಸಂವಿಧಾನದಲ್ಲಿ ವಕ್ಫ್ ಅನ್ನೋದು ಇಲ್ಲ. ಅದಕ್ಕ ಸಂವಿಧಾನ ಏನ್ ಹೇಳ್ತದೆ ಅಷ್ಟೇ ನಾವು ಮಾಡೋರು, ಇಂಥ ಕಾನೂನು ತೆಗೆದು ಹಾಕ್ತೇವೆ ಅಂತ ಮಾತನ್ನೇ ಪ್ರಧಾನಮಂತ್ರಿಗಳು ನೇರವಾಗಿ ಹೇಳ್ಯಾರ. ಇಷ್ಟು ದಿವಸ ಹೇಳಿರ್ಲಿಲ್ಲ. ನಾನು 2018ಕ್ಕೆ MLA ಆದ ಮೇಲೆ ಮತ್ತೆ ಅದನ್ನು ನಾನು ವಿಧಾನಸಭೆಯಲ್ಲಿ ಪ್ರಸ್ತಾಪ ನಾನೇ ಮಾಡ್ದವ. ವಕ್ಫ್ ಅನ್ನುವಂಥದ್ದು ದೊಡ್ಡ ಒಂದು ರಾಕ್ಷಸ, ಒಂದಿಲ್ಲ ಒಂದ್ ದಿವಸ ಎಲ್ಲಾ ದೇಶದ ಸಮಸ್ಯೆಗೆ ಅದೊಂದು ದೊಡ್ಡ ಹೆಡ್ಡೇಕ್ ಆಗ್ತದೆ ಅಂತ ಅವತ್ತು ಹೇಳ್ತಾ ಇದ್ದೆ. ಇವತ್ತು 2024ರಲ್ಲಿ ಏನ್ ಜಮೀರ್ ಅಹಮದ್ ಖಾನ್ ಬೀದರ್ನಿಂದ ಅವರ ಏನು ವಕ್ಫ್ ಅದಾಲತ್ ಅಂತ ಹೇಳಿ ಪ್ರಾರಂಭ ಮಾಡಿ ಅಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ, ತಹಸೀಲ್ದಾರ್ಗೆ, ಎಸಿಗಳಿಗೆ ಅಂಜಿಸಿ ರಾತ್ರೋರಾತ್ರಿ ಎಂಟ್ರಿ ಮಾಡೋದು, ತಹಸೀಲ್ದಾರ್ ರಾತ್ರಿ ಬೆಳತನ ಕೂತು ಎಂಟ್ರಿ ಮಾಡೋದು. ಹಿಂಗಾಗಿ ಎಲ್ಲಾ ರೈತರು ಇವತ್ತು ಗಾಬರಿಯಾಗಿ ಏನಪ್ಪಾ ಎಷ್ಟು ತಲೆಯಿಂದ ಅವರ ಜಮೀನು ಐತೋ ಗೊತ್ತಿಲ್ಲ. ಇವತ್ತು ಅಮ್ಮಿಂದೊಮ್ಮೆಲೆ ಗುಡಿ ಗುಂಡಾರಗಳು ಒಂದೊಂದು ಊರಿಗೂರೇ, ಬಿಜಾಪುರ ಜಿಲ್ಲೆಯಲ್ಲಿ ಒಂದು ಪಡಗಾನೂರು ಅಂತ ಹೇಳಿ ದೇವರಹಿಪ್ಪರಗಿ ತಾಲೂಕಿನಲ್ಲಿ ಸುಮಾರು 65 ಎಕರೆ ಇರುವಂತ ಒಂದು ಪಡಗಾನೂರು ಊರು, ಚಾಲುಕ್ಯರು ಇಮ್ಮಡಿ ಚಾಲುಕ್ಯ ಕಟ್ಟಿದಂತ ಸೋಮೇಶ್ವರ ದೇವಸ್ಥಾನ ಹಿಡಿದು ಪೂರ್ತಿ ವಕ್ಫ್ ಮಾಡ್ಯಾರ. ಅದಕ್ಕೇನು ತಳ ಇಲ್ಲ, ಬುಡ ಇಲ್ಲ, ಅವ್ರ ಬಲ್ಲಿ ಏನು ಪ್ರೂಫ್ ಇಲ್ಲ, ಕಾಗದಿಲ್ಲ, ದಾನಪತ್ರ ಇಲ್ಲ, ತಾಮ್ರಪತ್ರ ಇಲ್ಲ, ಏನೂ ಇಲ್ಲ ಅವ್ರ ಬಲ್ಲಿ. ಹೌದಪ್ಪ, ನಿಮ್ದು ವಕಫತ್ ಮಾಡಿದ್ರಿ ರೈತಂದು, ನಿಮ್ಮಲ್ಲಿ ಏನ್ ದಾಖಲೆ ಅದ ಇಲ್ಲ. ಆ ರೈತನೇ ಬಂದು ವಕಫ್ ಅಂತ ಹೇಳ್ಬೇಕು, ಇಲ್ಲ ನಾನು ಮುತ್ಯ ತಗೊಂಡಿದ್ದ, ನಮ್ಮ ಮುತ್ಯನ ಅಪ್ಪ ಇತ್ತು, ನಾವು ಇವರಿಂದ ಇವ್ರಿಗೆ ಬತ್ತು, ಈ ಹಿಂಗ್ ಇಷ್ಟ ಆಯ್ತು ಅಂತೇಳಿ ಯಾರು ಜಮೀನ್ದಾರರಲ್ಲ ಅವ್ರು ಆ ಟ್ರಿಬ್ಯುನಲ್ ಮುಂದೆ ಹೇಳಿದ್ರಲ್ಲ. ಟ್ರಿಬ್ಯುನಲ್ ಅಂದ್ರೆ ಯಾರು? CEO. ಅವನು ಏನ್ ಮನಸ್ಸಿಗೆ ಬರ್ತೈತೆ ಅವನ್ನ ಜಜ್ಮೆಂಟ್ ಮಾಡೋದು. ಇಲ್ಲೂ ಬೀದರ್ನಾಗ ಅವ್ರು ಯಾರು? DC ಬಂದ, ಜಾಫರ್ ಬಂದು ತನಗೇನ್ ತಿಳಿತೈತೆ ಅದು ಯಾರಿಗೂ ಗುರ್ತಾಗಿಲ್ಲ. ಬಿಜಾಪುರ್ನಾಗ ಹಂಗೆ ಆಗ್ಯದೆ. ಹೌದು, ನಾವು ಜಾಗೃತ ಇದೀವಿ. ನೋಟಿಸ್ ರೈತರು ನೋಟಿಸ್ ಇಲ್ಲಾರ್ದೇನೆ ಎಂಟ್ರಿ ಮಾಡಿಬಿಟ್ಟಾರ. ಇನ್ನೂ ಒಂದು ಲಿಸ್ಟ್ ಮಾಡ್ಯಾರ ಕುಮಾರಣ್ಣ, ಏನಂದ್ರೆ yet to be a Waqf. Yet to be a Waqf ಅಂದ್ರೆ ಮುಂದಿನ ದಿವಸಗಳಲ್ಲಿ ಇದು ವಕಫ್ ಆಗುವಂತ ಸಂಭವನೀಯ ಒಂದು ಪಟ್ಟಿ ಮಾಡ್ಯಾರ ನಮ್ಮ ಜಿಲ್ಲೆಯಲ್ಲಿ. ಅದ್ರ ತಳಗೆ ಎಷ್ಟೈತೆ 6,500 ಎಕರೆ. ಅಂದ್ರೆ ಬೀದರ್ ನೀವು ಏನ್ ತಿಳ್ಕೊಂಡಿರಲ್ಲ, ಇವಾಗ ಇಟ್ಟಕ್ಕೆ ನೋಟಿಸ್ ಕೊಟ್ರೆ 960ಕ್ಕೆ ನಿಂದಿರ್ದಿಲ್ಲ.
ಬಂಡೆಪಣ್ಣ ಕಾಶಿಂಪುರ ಅವ್ರು ಅಲ್ಲಿ ಹೇಳಿದ್ರು, ಇಡೀ ಹಳ್ಳಿ ಬೀದರ್ ಏನೈತಿ ಎಲ್ಲ ವಕಫ್ ಮಾಡಿಬಿಟ್ಟ. ವಕಫ್ ಮಾಡಿದ್ರೆ ನಿಮ್ಗ ಸಾಲ ಸಿಗುವುದಿಲ್ಲ, ನಿಮ್ಮ ಮಕ್ಕಳ ಹೆಸರಲ್ಲಿ ವಾರಸ ಮಾಡ್ಲಿಕ್ಕೆ ಆಗುದಿಲ್ಲ, ಮಾರಾಟ ಮಾಡ್ಲಿಕ್ಕೆ ಆಗುದಿಲ್ಲ. ತಮಿಳ್ನಾಡಿನಾಗ ಒಂದು ಇದು ಎತ್ತು ಮೊದಲು ಸುಮಾರು 2,500 ವರ್ಷದ ಹಿಂದಿರುವಂತ ಒಂದು ದೇವಸ್ಥಾನ ಹಿಡಿದು ಇಡೀ ಊರೇ ವಕಫ್ ಮಾಡಿಬಿಟ್ರು. ಒಬ್ಬ ಬಡ ರೈತ, ಒಂದು 5 ಎಕರೆ ಇದ್ದ ರೈತ ಏನ್ ಮಾಡ್ದ ಅಂದ್ರೆ ಒಂದು 2 ಎಕರೆ ತೆಗೆದು ತನ್ನ ಮಗಳ ಲಗ್ನ ಮಾಡ್ಬೇಕಂತ ಹೇಳಿ ಸಬ್ ರಿಜಿಸ್ಟರ್ ಆಫೀಸಿಗೆ ಹೋದ. ಖರೀದಿದಾರರು ಬಂದ್ರು, ಇವ ಕೊಡೋನು ಬಂದ. ಅಲ್ಲಿ ಹೋಗಿ ಸಬ್ ರಿಜಿಸ್ಟರ್ ಬಂದು, ನಮ್ದು 2 ಎಕರೆ ಇದ್ರಂದು ಮಾರಾಟ ಮಾಡ್ಲಕತ್ತೀನಿ, ನನ್ನ ಮಗಳ ಲಗ್ನ ಐತಿ, ಅದಕ್ಕೆ ಇದನ್ನು ಖರೀದಿ ಹಾಕ್ಬೇಕಾಯ್ತು. ಆ ಸಬ್ ರಿಜಿಸ್ಟರ್ ಹೇಳ್ದ, ಇದು ವಕಫ್ ಆಗೈತಿ, ನಿನಗೇನು ಇದ್ರ ಮ್ಯಾಗ ಹಕ್ಕಿಲ್ಲ ಅಂತ. ಅಂದ್ರೆ ಪರಿಸ್ಥಿತಿ ಒಬ್ಬೊಬ್ಬ ರೈತರದು ಯಾವ ರೀತಿ ಬಂದದ. ಇದನ್ನ ಬರೇ ನಾವು ಒಂದು ಹೋರಾಟ ಮಾಡಿ ಒಂದೇನು DC ಆಫೀಸಿಗೆ ಮನವಿ ಕೊಟ್ಟು ಆಯ್ತು, ನಾವು ಒಂದು ಉಗ್ರ ಹೋರಾಟ ಮಾಡಿದ್ರೆ ಪೇಪರ್ನಾಗ ಫೋಟೋ ಹಾಕೊಂಡ್ಬಿಟ್ರೆ ಇದು ಮುಗಿಯುವಂಥದ್ದಲ್ಲ. ಇದು ಬಹಳ ಗಂಭೀರ ಇದೆ. ಈ ಕಾನೂನು ಹೆಂಗಿದೆ ಅಂದ್ರೆ, ಅವ್ರು ಹೇಳದಲ್ಲ, ಅವನಿಗೆ ವಕಫದ CEO ಅನ್ನಿಸ್ತಂದ್ರ ಈ ಇಲ್ಲಿ ನನ್ನ ಕಣ್ಣಿಗೆ ಏನ್ ಕಾಣಿಸ್ತದ ಅದನ್ನೆಲ್ಲ ವಕಫ್ ಮಾಡ್ಬೇಕಂದ್ರೆ ಇಲ್ಲಿ ನಿಂತು ಅವ್ನು ಅಲ್ಲಿ ತನಕ ಕಾಣಿಸ್ತೈತ, ಅಲ್ಲಿ ತೋರಿಸಿ ಅಲ್ಲಿ ಒಂದು ಮಾರ್ಕ್ ಮಾಡದಂದ್ರ ಅದೆಲ್ಲ ವಕಫ್ ಅಂತ. ಎಂತ ನಮ್ಮ ದೇಶದ ಸಂವಿಧಾನದಾಗ ಇದಕ್ಕೆ ಅವಕಾಶ ಇಲ್ಲ. ರೈತನಿಗೆ ಕೋರ್ಟಿಗೆ ಹೋಗೋ ಅವಕಾಶ ಇಲ್ಲ, ತಹಸೀಲ್ದಾರ್ ಬಲ್ಲಿ ಅಧಿಕಾರ ಇಲ್ಲ, AC ಬಲ್ಲಿ ಅಧಿಕಾರ ಇಲ್ಲ, DCಗೆ ಅಧಿಕಾರ ಇಲ್ಲ, ಡಿಸ್ಟಿಕ್ ಕೋರ್ಟಿಗೆ ಅಧಿಕಾರ ಇಲ್ಲ, ಹೈಕೋರ್ಟಿಗೆ ಅಧಿಕಾರ ಇಲ್ಲ, ಸುಪ್ರೀಂ ಕೋರ್ಟಿಗೆ ಅಧಿಕಾರ ಇಲ್ಲ. ಈಗ ಏನ್ ಹೇಳ್ತಾರೆ, ಭಾರತ ಸರ್ಕಾರಕ್ಕೂ ಅಧಿಕಾರ ಇಲ್ಲ ತರೋರು. ಎಷ್ಟು ಬಂಡತನ ಇವ್ರ ಬಲಿ ಬಂದಿದ್ ನೋಡ್ರಿ. ಮತ್ತೆ ಇದನ್ನ ಬದಲಾವಣೆ ಆಗ್ಬೇಕಲ್ಲ. ಇವತ್ತು ಲೋಕಸಭೆಯಲ್ಲಿ ಬರ್ತಾ ಇದೆ, ಅವ್ರಿಗೆ ಧಮಕಿ ಕೊಡ್ತಾರ ಅವರು. ಒಂದ್ ವೇಳೆ ನೀವು ಲೋಕಸಭಾದಾಗ ಮೋದಿಯವ್ರು ತಂದಂತ ಅಮೆಂಡ್ಮೆಂಟ್ಗೆ ಸಪೋರ್ಟ್ ಮಾಡಿದ್ರ ನಿಮ್ಮ ರಾಜ್ಯದಾಗ ಒಂದು 5 ಲಕ್ಷ ಮಂದಿ ಕೂಡಿ ನಾವು ದೊಡ್ಡ ರ್ಯಾಲಿ ಮಾಡ್ತೀವಿ, ಹೋರಾಟ ಮಾಡ್ತೀವಿ ಅಂತಾರೆ. ಅಂದ್ರೆ ಧಮಕಿ ಹಾಕುದು. ಆದ್ರೆ ನಾವು ಹೇಳಿದ್ವಿ ಅದಕ್ಕೆ, ನೀವು 5 ಲಕ್ಷ ಕೊಡಿಸ್ತಿದ್ರೆ ನಾವು ತಾಕತ್ತೈತಪ್ಪ, ನೀವು ಬರೀ ಬೆಂಗಳೂರಿನಾಗ ರ್ಯಾಲಿ ಮಾಡ್ರಿ, ನಾವು 25 ಲಕ್ಷ ತೋರಿಸಿ ನಮ್ದು ದಮ್ಮ ಐತೆ ಅಂತ ತೋರಿಸ್ತೀವಿ. ಕೆಲವು ಮಂದಿಗೆ ಏನಾಗೈತಿ, ಇದು ನನ್ನ ಮತಕ್ಷೇತ್ರ, ನೀನು ಮತಕ್ಷೇತ್ರ. ಈಗ ನಾ ಬಿಜಾಪುರ MLA ಇದೀನಿ, ನಾ 224 ಕ್ಷೇತ್ರದ ಎಲ್ಲಿ ಬೇಕಾದಲ್ಲಿ ಪ್ರಶ್ನೆ ಕೇಳೋ ಅಧಿಕಾರ ಐತಿ, ಅಲ್ಲಿ ಹೋಗುವ ಅಧಿಕಾರ ಐತಿ.
ಇದೇನು ಯಾರೇನು ಹಿಂದೆ ರಾಜ ಮಹಾರಾಜರಂಗೇನು ಇದು ನಿಜಾಮಂದು, ಇದು ವಿಜಯ ನಗರ ಸಾಮ್ರಾಜ್ಯ ಏನಿಲ್ಲ. ಅವರೆಲ್ಲ ಪರ್ಮಿಷನ್ ತಗೊಂಡ್ ಬರ್ಲಕ್ ಎಲ್ಲಿ ಅನ್ಯಾಯ ಆಗ್ತದೆ ನಾವು ಹೋಗೋರೆ ಜನರ ಪರವಾಗಿ ನಮ್ಮ ಧ್ವನಿಯನ್ನ ಲೋಕಸಭೆ ತಿಳಿಸೋರೆ. ನಮ್ಗೆ ಹೇಳಿದ್ರು ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಚೇರ್ಮನ್ ಏನ್ ಹೇಳಿದ್ರು, ಯತ್ನಾಳ್ ಜೀ ತುಮ್ पूरे कर्नाटक में जो समस्या है किसानों का, जो मठ मंदिर का है, जो भी रहने दो, सभी आप कर्नाटक में एक टीम होके पूरा किसानों के चर्चा करके मेरा एक रिपोर्ट दे दो, हम क्या क्या इंक्लूड कर सकते हैं. 42 ಅಮೆಂಡ್ಮೆಂಟ್ ಅಟ್ಟೆ ಅಲ್ಲ, ನಮ್ಮ ಡಿಮಾಂಡ್ ಇರೋದು ಟ್ರಿಬ್ಯುನಲ್ ಮೊದಲು ರದ್ದಾಗಬೇಕು. ನೇರವಾಗಿ ತಹಸೀಲ್ದಾರು, AC ಅವರು, DC ಅವರು, ನಮ್ಮ ಕೋರ್ಟ್, ಹೈಕೋರ್ಟ್, ಸುಪ್ರೀಂ ಕೋರ್ಟ್ನಾಗ ನಡಿಬೇಕಿದು. ಟ್ರಿಬ್ಯುನಲ್ ರದ್ದಾಯ್ತಂದ್ರೆ ರೈತಗ ಒಬ್ಬ ತಹಸೀಲ್ದಾರ್ ಮುಂದೆ ಹೋಗಿ, ಒಬ್ಬ AC ಮುಂದೆ ಹೋಗಿ ಅವ್ರಿಗೆ ಮನವರಿಕೆ ಮಾಡಿಕೊಟ್ಟು ನಮ್ಮ ಮುತ್ಯಾನ ಮುತ್ಯ ತಗೊಂಡ ಅಂತ ಮಾಡಿಬಿಟ್ರೆ DC order ಮಾಡಿ DCಗೆ ನಮ್ಮ ಈ ಅಮೆಂಡ್ಮೆಂಟ್ ಏನ್ ತರ್ತಾ ಇದ್ದೀವಿ ನಾವು ತಿದ್ದುಪಡಿ, ಅದು DCಗೆ ಪೂರ್ಣ ಅಧಿಕಾರ ಕೊಟ್ಟಿದ್ದೀವಿ ನಾವು. DC final authority, ಅದ್ರ ಮ್ಯಾಗ ನಿಮ್ಗೆ ಅಲ್ಲಿ ಸಮಾಧಾನ ಆಗಿದ್ದ ನೀವು ಕೋರ್ಟಿಗೆ ಹೋಗ್ರಿ, ಡಿಸ್ಟ್ರಿಕ್ಟ್ ಕೋರ್ಟಿಗೆ ಹೋಗ್ರಿ, ಹೈಕೋರ್ಟಿಗೆ ಹೋಗ್ರಿ, ಸುಪ್ರೀಂ ಕೋರ್ಟಿಗೆ ಹೋಗ್ರಿ. ಈ ತಿದ್ದುಪಡಿ ಅಂತ ತರೋದಕ್ಕ ವಿರೋಧ ಮಾಡಿ ಇವತ್ತು ಅದು ಬರ್ತೈತೆ ಅಂತ ತಿಳ್ಕೊಂಡು, ಯಾಕಂದ್ರೆ ಹೋದ ಪಾರ್ಲಿಮೆಂಟ್ನಾಗನೇ ಅದು ಬಿಲ್ ಇಂಟ್ರೊಡ್ಯೂಸ್ ಆಯ್ತು. ಕಾನೂನು ಮಂತ್ರಿಗಳು ಲೋಕಸಭೆಯಲ್ಲಿ ಅದನ್ನು ಮಂಡನೆ ಮಾಡಿದ್ರು. ಸಾಕಷ್ಟು ಪಾರ್ಟಿಗಳು ಎಲ್ಲರೂ ವಿರೋಧ ಮಾಡಿದ್ರು. ಮುಲಾಯಂ ಸಿಂಗ್ ವಿರೋಧ ಮಾಡ್ದ, ಲಾಲು ಪ್ರಸಾದ್ ವಿರೋಧ ಮಾಡ್ದ, ರಾಹುಲ್ ಗಾಂಧಿ ವಿರೋಧ ಮಾಡ್ದ, ಮಮತಾ ಬ್ಯಾನರ್ಜಿ ವಿರೋಧ ಮಾಡಿದ್ರು. ಎಲ್ಲಾರು ವಿರೋಧ ಮಾಡಿದಾಗ ಏನ್ ಮಾಡಿದ್ರು, ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಅಂತ ಅದ್ರಾಗೆಲ್ಲ 32 31 ಮಂದಿ ಇರ್ತಾರೆ. ಎಲ್ಲ ಪಾರ್ಟಿ MPಗಳು ಆ ಕಮಿಟಿ ಒಳಗೆ ಇರ್ತಾರೆ. ಅಲ್ಲೆಲ್ಲ ಚರ್ಚೆ ಆಗ್ತದೆ. ಆ ಕಮಿಟಿಯವರು ಪ್ರತಿಯೊಂದು ರಾಜ್ಯದ ರಾಜಧಾನಿ ಎಲ್ಲಿ ಬಹಳ ಗಂಭೀರ ಐತಿ, ಇವತ್ತು ಬಿಜಾಪುರಕ್ಕೆ ಬಂದ್ರು ಆ ಕಮಿಟಿ ಚೇರ್ಮನ್. ಎಲ್ಲ ಬಿಜಾಪುರ 16,000 ಎಕರೆ ಅಂದ್ಕೊಳ್ಳಿ ನಾವು 4 ದಿವಸ ಅಹೋರಾತ್ರಿ ಧರಣಿ ಕೂತೀವಿ. ಶೋಭಾ ಕರಂದ್ಲಾಜೆ ಅವ್ರು ಬಂದ್ರು, 4 ದಿವಸ ನಮ್ಮ ಜೊತೆ ಕೂತ್ರು. ಪ್ರಹ್ಲಾದ್ ಜೋಶಿ ಬಂದ್ರು. ನಮ್ಗೆ ಸೆಂಟ್ರಲ್ ನಮಗ ಸೂಚನೆ ಬಂತು, ಇಲ್ಲ ಇದು ಸೀರಿಯಸ್ ಮಾಡ್ರಿ, ಇದಕ್ಕಂದ್ರೆ ಇದೊಂದು ದೊಡ್ಡ ಪಿಡುಗೈತಿ, ಇದು ಕ್ಯಾನ್ಸರ್ಗಿಂತ ಬಹಳ ಭಯಾನಕ ಐತಿ, ಇದು ಬಹಳ ಬಹಳ ವೇಗವಾಗಿ ಸ್ಪ್ರೆಡ್ ಆಗ್ತದೆ ಅನ್ನೋದಕ್ಕೆ DC ಕಚೇರಿ ಮುಂದೆ 4 ದಿವಸ ಅಹೋರಾತ್ರಿ ಕೂತೀವಿ. ನಮ್ಮ ಪಾರ್ಲಿಮೆಂಟ್ ಜಾಯಿಂಟ್ ಕಮಿಟಿ ಚೇರ್ಮನ್ ಬಂದ್ರು, ಆಶ್ವಾಸನೆ ಕೊಟ್ಟರು, ನಿಮ್ಮ ಏನೇನು ಕರ್ನಾಟಕದಾಗ ಎಲ್ಲೆಲ್ಲಿ ಅನ್ಯಾಯ ಆಗಿದೆ ಅನ್ನೋದು ನೀವೊಂದು ಪ್ರವಾಸ ಮಾಡಿ ನಿಮ್ಮದೊಂದು ಟೀಮ್ ಕಟ್ಟಿಕೊಂಡು ನೀವು ಅಡ್ಡಾಡಿ ನಮಗೊಂದು ರಿಪೋರ್ಟ್ ಕೊಡ್ರಿ. ಎಲ್ಲಿ ಗಂಭೀರ ಅದೋ ಅಂತ ರೈತರು ಸಹ ನಾವು ದಿಲ್ಲಿ ಕರೆಸಿ ಅದನ್ನು ನಾವು ಸಮಸ್ಯೆ ತಿಳ್ಕೊಂಡು ಯಾವ ರೀತಿ ಕಾನೂನಲ್ಲಿ ತಿದ್ದುಪಡಿ ಮಾಡಬೇಕು ಅನ್ನೋಂಥದ್ದನ್ನ ನಾವು ಪಾರ್ಲಿಮೆಂಟ್ಗೆ ಸಲಹೆ ಕೊಡ್ತೀವಿ ಅಂತ ಮಾತು ಹೇಳಿದ್ದಕ್ಕೆ ನಾವು ಇವತ್ತು ಬಂದು.
ನಾವು ಒಂದು ಮನವಿ ಕೊಟ್ಟು ಅಲ್ಲೇ DC ಒಂದು ಮನವಿ ಕೊಟ್ಟು ಅಥವಾ ತಹಸೀಲ್ದಾರ್ ಮನವಿ ಕೊಟ್ಟು ಮುಗಿಸಿದ್ರೆ ಆಗ್ತಿಲ್ಲ. ನಿಜವಾಗಿಯೂ ಪರಿಸ್ಥಿತಿ ಏನಿದೆ ಹೇಳಿದ್ರಲ್ಲ ಕುಮಾರ್ ಬಂಗಾರಪ್ಪನವರು, ಉಳುವನೇ ಟೆನೆನ್ಸಿ ಹಾಕೊಳ್ಳೋದಿದ್ದಂತ ಒಂದು ಜಮೀನು ವಕಫ್ ಮಾಡ್ಯಾರ, ಏನೂ ಸಂಬಂಧ ಇಲ್ಲಾರ್ದು ಅದು ವಕಫ್ ಮಾಡ್ಯಾರ. ಇಂಥ ಎಲ್ಲ ಉದಾಹರಣೆಗಳನ್ನು ಕೊಟ್ಟು ಈ ತಿದ್ದುಪಡಿಗಳಲ್ಲಿ ಮತ್ತೊಂದು ಕೆಲವೊಂದು ತಿದ್ದುಪಡಿಗಳನ್ನು ಬರೀ 42ಕ್ಕಲ್ಲ, 40 ಒಂದು ಟ್ಯೂಬಿಗೆ 42 ಪಂಚರ್ ಆಗ್ಯಾವ ಅಂದ್ರೆ ಟೈರೇ ಚೇಂಜ್ ಮಾಡ್ಬೇಕಂತ ನಮ್ಗೆ ಬಿಜಾಪುರನಾಗ ಕನೇರಿ ಮಠ ಸ್ವಾಮಿಗಳು ಹೇಳಿದ್ರು. ಮತ್ತು 42 ಪಂಚರ್ ಆದ್ರೆ ಟೈರ್ ಹೆಂಗ್ ನಡೀತೈತೆ ಮುಂದೆ? ಅದಕ್ಕನೇ ನಮ್ದೆಲ್ಲ ಡಿಮಾಂಡ್ ಏನೈತಂದ್ರೆ ವಕ್ಫ್ ಕಾನೂನೇ ರದ್ದಾಗ್ಬೇಕು ಈ ದೇಶನಾಗ. ಯಾವ ರೈತರದ ಆ ರೈತರಿಗೇ ಆ ಜಮೀನು ಹೋಗ್ಬೇಕು. ನೋಡ್ರಿ, ಆಳಂದ ಪೊಲೀಸ್ ಸ್ಟೇಷನ್ ಕ್ವಾರ್ಟರ್ಸ್ ಕಟ್ಟಿದ್ಕೂ ವಕ್ಫ್ ಖಾಲಿ ಮಾಡಿರ್ತಾರ. ಒಬ್ಬ ಗಂಡ ಗಬ್ರು ಹೇಳ್ತಾನೆ ವಿಧಾನಸಭಾ ನಮ್ದು ಐತಿ ಚೂಪ್ ಜೀವ ಅಂತ. ಇನ್ನೊಬ್ಬ ಗಂಡ ಗಬ್ರು ಅಲ್ಲಿ ಆಸಾಮದ ಕೂತ್ ಹೇಳ್ತಾನ ಪಾರ್ಲಿಮೆಂಟ್ ನಮ್ದು ಐತಿ, ಎಂಪಿಗಳು ತಿಂಗಳು ಬಾಡಿಗೆ ಮ್ಯಾಗ ಬಂದು ಅಲ್ಲಿ ಕೂತು ಪಾರ್ಲಿಮೆಂಟ್ ನಡೆಸಲೇ ತಾನವ. ಇನ್ನೊಬ್ಬ ಮೆಜೆಸ್ಟಿಕ್ ನಮ್ದ ತಾನು, ಮತ್ತೊಬ್ಬ ಚಿಕ್ಕಪೇಟೆ ನಮ್ದ ತಾನು. ಅಲ್ಲಿ ಹಾವೇರಿ ಜಿಲ್ಲಾದಾಗ ಹೋಗಿದ್ವಿ ಮೊನ್ನೆ, ಒಂದು ಊರಿಗೆ ಊರೇ ವಕಪ್ ಮಾಡ್ಯಾರ. ಅದು ಕೆರೆನೂ ವಕಪ್ಪತ್ತ, ಗುಡಿನೂ ವಕಪ್ಪತ್ತ, ಅದು 220 kV station ಐತೆ, ಅದನ್ನು ವಕಪ್ಪತ್ತ. ತಾವು ಏನ್ ಬರ್ತದ ರಾತ್ರಿ ಉತ್ತರದ ಇಳಿಸೋದದ. ನಾವು ಬಿಜಾಪುರ ಬೆದರ್ಸುಕೊಳ್ಳೆ ತಹಸೀಲ್ದಾರ್ ಸಂಜೆ ಮುಂದೆ ಎಂಟ್ರಿ ಮಾಡ್ತಾನ, ಮುಂಜಾನೆ 8ಕ್ಕೆ ತೆಗೆದು ಬಿಡ್ತಾನ. ಅಂದೆ ನೀನು ರಾತ್ರಿ ಇತ್ತು ಇಲ್ಲ ಸರ, ನಿಮ್ದು ಹೋರಾಟ ನಡೆಯನೇ DC ಅವ್ರು ಬೈದ್ರು ತೆಗೆದೇನ್ರಿ. ಅವ್ರು ಯಾವಾಗ ತೆಗಿತಾರ ಗುರ್ತಿಲ್ಲ, ಯಾವಾಗ ಸೇರ್ತಾರ ಗುರ್ತಿಲ್ಲ. ಅದಕ್ಕೆ ಬಂದ ಬಳೆ ಬರೇ ಈಗ ತಕ್ಕೊಂಡಾರಂದ್ರು. ಈಗ ನಿಮ್ಗೆ ತಕ್ಕೊಂಡಾರೇನ್ರಿ ಇದು ಉತ್ತಾರದಂದು? ಇನ್ನ ಇಲ್ಲ. ನಮ್ಮ ಮುಖ್ಯಮಂತ್ರಿಗಳು ಹೇಳ್ತಾರ ತಕ್ಕೊಂಡಿವಿ, ಸ್ಪಷ್ಟ ಆದೇಶ ನೀಡಲಾಗಿದೆ. ಎಲ್ಲಿ ಕೊಡ್ತಾರೆ ಈ ಆದೇಶ? ಅದು 10 kg ಅಕ್ಕಿ ಅಂದಂಗೆ ಏನದು? ತಕೊಂಡಾರೇನ್ ನಿಮ್ದು? ನಿನ್ನೆನೆ ಬೀದರ್ನಾಗ ಮತ್ತೊಂದು ಬಸವ ಏನ್ರದು ಬಸವಗಿರಿ ನಿನ್ನೆ ಎಂಟ್ರಿ ಮಾಡ್ಯಾರ ಪಕ್ಕ. ಮತ್ತೆ ಮುಖ್ಯಮಂತ್ರಿ ಕೈಯಾಗ ಏನ್ ಅಧಿಕಾರ ಐತೋ ಎಲ್ಲೋ, ಏನ್ ಜಮೀರ್ ಅಹಮದ್ ಗಂಜಿ ಸತ್ತಾರೋ, ನನಗಂತೂ ತಿಳಿಯಲಾಗೈತೆ. ನಾ ಹೇಳಿದೆ ಬಿಜಾಪುರ್ನಾಗ ಬೀದರ್ನಾಗ ಯಾರೂ ನಿಮ್ ಕುದುರೆ ಹಿಡಿಲಿಲ್ಲ. ಹಿಂದಕ್ಕೆ ರಾಜ ಮಹಾರಾಜರು ಏನ್ ಮಾಡ್ತಿದ್ರಂದ್ರ, ತನ್ನ ರಾಜ್ಯ ಎಷ್ಟು ಪವರ್ಫುಲ್ ಅದೀನಿ ನಾನು, ಒಂದು ಬಿಳಿ ಕುದುರೆ ಬಿಟ್ಟು ಬಿಡ್ತಿದ್ರು, ಅಶ್ವಮೇಧ ಯಾಗತ್ತ ಮಾಡ್ತಿದ್ರು. ಅದು ಯಾವ ತಡಿ ಇರ್ತಾರ ಅವನ ಜೋಡೆ ಇದ್ದಾರು. ತಡಿ ಹಿಡಿಲಾರ್ದಾನೆ ಅದಕ್ಕೆ ಇದು ಹಾಕಿ ಮಾಲಾರ್ಪಣೆ ಹಾಕಿ ಬೇಂಡ ಬಾಜಿ ಹಚ್ಕೊಂಡು ಊರಾಗ ಹೋದಂದ್ರ ನಾನು ನಿನ್ನ ರಾಜ್ಯದಲ್ಲಿ ನಾನು ಒಬ್ಬ ಸಣ್ಣ ರಾಜ ಆಗಿರ್ತೀನಿ ಅಂತ ಹೇಳಿ ಒಪ್ಕೊಂಡ ಗುಲಾಮ್ಗಿರಿ. ಹಂಗ ಇದು ಬೀದರ್ನಿಂದ ಹೊಂಟ್ತಪ್ಪ ಗಾಡಿ, ಜಮೀರ್ ಅಹಮದ್ ಗಾಡಿ ಗುಲ್ಬರ್ಗ ಹೋಯ್ತಿ, ಯಾದಗಿರಿ ಹೋಯ್ತಿ, ಯಾರು ಕೇಳೋರಿಲ್ಲ ಹೇಳೋರಿಲ್ಲ. ಮತ್ತ ಅವಾಗ ಎಲ್ಲ ಎಲ್ಲ MLAಗಳು ಕೇಳಬೇಕಾಗಿತ್ತಲ್ಲ, ಯಾಕಪ್ಪ ಬೀದರ್ನಾಗ 13 ವರ್ಷ ಎಲ್ಲಿದು ಏನು ಅಂತ ಕೇಳ್ಬೇಕು, ಕೇಳಿಲ್ಲ. ಬಿಜಾಪುರಕ್ಕೆ ಬಂದವರು ನನಗೆ ಏನಂದ್ಬಿಟ್ಟು ಜಮೀರ್ ಅಹಮದ್ ತುಮಾರ ಬಾಪ್ಕೆ ಹೈಕಾತ ಅಂತ, ನಿಮ್ಮ ಅಪ್ಪಂದಲ್ಲ ನಮ್ಮ ಅಪ್ಪಂದು ಅಲ್ಲ, ಅದು ವಕಪ್ಪದು ಸರ್ಕಾರದೂ ಅಲ್ಲ ಅಂತ. ನಾಂದೆ ನಿಮ್ಮ ಅಪ್ಪಂದು ನಮ್ಮ ಅಪ್ಪನ ಮಗನೇ, ನಿಂದು ಅಲ್ಲ ನಂದು ಅಲ್ಲ, ರೈತರದೈತಿ, ಗುಡಿ ಗುಂಡಾರ್ದೈತಿ, ಮಠದೈತಿ, ಆಯಾ ಮುಲ್ಲಾಗಳದೈತಿ, ಆ ಜಾಗೀರ್ದಾರ್ಗಳದೈತಿ, ಅವ್ರವ್ರ ಆಯಾ ಕಾಲಕ್ಕೆ ಅವ್ರಿಗೆ ಸಿಕ್ಕದ. ಅದಕ್ಕ ಇದು ಏನದಲ್ಲ, ನಿನ್ನೆ ಪ್ರಧಾನಮಂತ್ರಿಗಳು ಏನು ಹೇಳ್ಯಾರಲ್ಲ, ನಾವು ಸಂವಿಧಾನದ ವ್ಯಾಪ್ತಿಯಲ್ಲಿ ಅಷ್ಟೇ ಕೆಲಸ ಮಾಡ್ತೀವಿ, ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬರೆದಿದ್ದು. ಅದ್ರಾಗ ಇದು ವಕ್ಫ್ ಅನ್ನೋದು ಎಲ್ಲಿಯೂ ಅಂಬೇಡ್ಕರ್ ಅವ್ರು ಹೇಳಿಲ್ಲ. ಅಂದ ಮ್ಯಾಗ ಇಡೀ ವಕ್ಫ್ನೇ ರದ್ದಾಗ್ಬೇಕು ಅಂತೇಳಿ ನಾವು ಹೋರಾಟ ಮಾಡ್ಲಕತ್ತೀವಿ. ಇದಕ್ಕೆಲ್ಲ ನಿಮ್ಮ ಒಪ್ಪಿಗೆ ಐತಲ್ಲ? ನಾಳೆ ದೊಡ್ಡ ಹೋರಾಟ ಆಯ್ತು, ಬೆಂಗಳೂರಿಗೆ ಬರ್ಬೇಕಪ್ಪ, ನೀವೆಲ್ಲ ಒಂದು 25 ಲಕ್ಷ ಜನ ನಾವು ಕೂಡ್ಬೇಕಂತ, ನಮ್ಮ ಶಕ್ತಿ ಪ್ರದರ್ಶನ ಮಾಡ್ಬೇಕಂತ ನೀವು ಬರ್ತೀರಲ್ಲ, ನೀವೆಲ್ಲ ತಯಾರಾಗಿ ನೀವೇ ರೊಟ್ಟಿ ಬುತ್ತಿ ನೀವೇ ಟ್ರೈನ್ ಇದ್ರ ಪುಕಟ್ನಾಗ ಕೂತು ಬರ್ರಿ. ಜೈ ಜವಾನ್ ಜೈ ಕಿಸಾನ್, ವಕ್ಫ್ ಹಟಾವೋ ದೇಶ ಬಚಾವ್ ಅಂದ್ರೆ TC ಅವರು ಪಾಪ ಅವರು ರೈತರ ಮಗನೇ ಇರ್ತಾನೆ, ಅವ್ರೇನ್ ಲಂಡನ್ ಅಮೆರಿಕದಿಂದ ಬಂದಿರೋದಿಲ್ಲ. ನಾವೆಲ್ಲ ಹಿಂದಕ್ಕೆ ಅಯೋಧ್ಯೆ ಪುಕಟ್ನಾಗ ತೆಳಗೆ ಟ್ರೈನ್ ಕೂತು ಹೋದವ್ರಿಂದ ನಾವೇನು, ನಾನೇ ಮುಂದೆ ರೈಲ್ವೆ ಮಂತ್ರಿ ಅದೇ, ಪುಕಟ್ ರೈಲ್ವೆದಾಗ ಹೋಗ TC ಅವರು ನೋಡ್ತಿದ್ರು ನಮ್ಮನ್ನ, ಏನ್ ಒಳ್ಳೆ ಕೆಲಸಕ್ಕೆ ಹೊಂಟಾರ ಬಿಡು ಅಂತೇಳಿ ನೋಡಿ ನೋಡ್ಲಾರ್ದಂಗೆ ಹೋಗ್ತಿದ್ರು. ಇದನ್ನು ಹಂಗೆ ಆಗ್ತದ. ಈಗೆಲ್ಲ ಅನುಕೂಲಿಸ್ತದ್ರಿ. ಈಗ ನೋಡ್ರಿ ಎಷ್ಟು ಇದು ವ್ಯವಸ್ಥೆ. ನಮ್ದು ಸಕ್ಕರೆ ಕಾರ್ಖಾನೆ ಮಾಡಿವಿ ಇಲ್ಲಿ, ಅಲ್ಲಿ ಚಿಂಚೋಳಿ ಹೋದ್ ಸಲ ಚಾಲೂ ಮಾಡಿದ್ದೆವು. ನಾನು 2650 ರೂಪಾಯಿ ರೇಟ್ ಡಿಕ್ಲೇರ್ ಮಾಡಿದೆ. ಅಲ್ಲಿ ಜಕ್ಕಸ್ತರು ಎಲ್ಲ ಮಹಾನ್ ಮಹಾನ್ ನಾಯಕರು ಅದಾರಲ್ಲ ಇಲ್ಲೆಲ್ಲ. ಮೊದಲು ಎಷ್ಟು ಕೊಡ್ತಿದ್ರು? 18 ಕೊಡ್ತಿದ್ರಲ್ಲ, ಅದು 8 ದಿವಸ ಮ್ಯಾಗ ಕೊಡ್ತಿದ್ರು. ಮುಂದಿನ ಸಲ ಕಬ್ಬು ಕಡೆಯಾಗಿ ಈ ವರ್ಷ ಕೊಡ್ತಿದ್ರಲ್ಲ, ಒಂದ್ ಅರ್ಧ ಕೊಡ್ತಿದ್ರು ಬಿಡು, ಪಾಸಿ ಹಜಾರ ಹಾಕ್ತಿದ್ರು, ಹಂಗೆ ಎಡ್ತಾಕ್ತಿದ್ರಿ. ನಾನು ಬರೇ ಒಂದ್ ವರ್ಷನಾಗ 850 ಕೋಟಿ ರೂಪಾಯಿದು ಒಂದು ಕಾರ್ಖಾನೆ ಮಾಡಿದೆ. ಇಡೀ ಇಂಡಿಯಾದಾಗನೇ ದೊಡ್ಡ ಕಾರ್ಖಾನೆ, 4.5 ಲಕ್ಷ ಲೀಟರ್ ಇಥನಾಲ್, 30 ಮೆಗಾವಾಟ್ ಕರೆಂಟ್, 10 ton CNG. ನಮ್ಮ ಫ್ಯಾಕ್ಟ್ರಿ ನಾ ಹೆಂಗ್ ಮಾಡಿವಿ ಅಂದ್ರೆ, ಕಬ್ಬಿನ ಸೀಸನ್ದಾಗ ಕಬ್ಬು ನಡಿತೈತಿ, ಮೆಕ್ಕೆಜೋಳ ಸೀಸನ್ದಾಗ ಮೆಕ್ಕೆಜೋಳ ಬೇಕು, ಅಕ್ಕಿ ಸೀಸನ್ದಾಗ ಅಕ್ಕಿ ಬೇಕು. ಅಂದ್ರೆ 3 ತರದ ಇಥನಾಲ್ ತೆಗಿತೀವಿ ನಾವು. ದಿವಸ ಎಷ್ಟು ತೆಗಿತೀವಿ? 4.5 ಲಕ್ಷ ಲೀಟರ್ ಇಥನಾಲ್ ನಾವು ತೆಗಿತೀವಿ. ರೈತರದ್ದು ಎಷ್ಟು ದಿವಸಕ್ಕೆ ಪೇಮೆಂಟ್ ಕೊಟ್ಟಿವಪ್ಪ ನಾವು? 15ನೇ ದಿವಸ ಅವ್ರ ಖಾತೆ ಕೈಗೆ, ಅವ್ರು ಯಾರು ಫ್ಯಾಕ್ಟ್ರಿಗೆ ಬರೋದೇ ಇಲ್ಲ, ಪೂರ್ತಿ ಹಾಕಿವಿ.
ಮೊದಲನೇ ಕಂತ ಎರಡನೇ ಕಂತ ನೋಡಿ ದೀಪಾವಳಿಗೆ ಹಾಕದೆ ಹುಣ್ಣಿಮೆಗೆ ಹಾಕದೆ ಏನ್ ಮಾಡಿಲ್ಲ. ನೀವು ಹುಣ್ಣಿಮೆರೆ ಮಾಡ್ಕೋರಿ, ದೀಪಾವಳಿ ಮಾಡ್ಕೋರಿ, ದಸರಾ ಮಾಡ್ಕೋರಿ. ನೀವು ಹಾಕಿದ್ದು ನಮ್ಮ ರೈತರು ಎಷ್ಟು ಖುಷಿ ಆದ್ರಂದ್ರ ಅವ್ರು ಅಂದ್ರು ಇಷ್ಟು ರೊಕ್ಕನೇ ಎಂದು ನೋಡಿಲ್ಲ ನಾವು. ಒಮ್ಮೆ ಬಂದೇ ಇಲ್ಲ ರೈತರ ಬಲ್ಲಿ. ಅದು ಹೊಟ್ಟೆ ಕಿಚ್ಚು ಬತ್ತಿ ಕಂಡ್ರೆ ಈ ಈಶ್ವರ ಖಂಡ್ರೆ ಇನ್ನ ರೇಟ್ ಕೊಡಲ್ಲ ಏನು? ಇನ್ನ ನನ್ನ ಅಂಜಿಕೆ ಐತಿ. ನಾಳೆ ನಂದು ಸುಪ್ರೀಂ ಕೋರ್ಟ್ನಾಗ 2ನೇ ತಾರೀಕು ಐತಿ. ಖುಲ್ಲಾ ಆಯ್ತಂದ್ರೆ ಬರೋಬ್ಬರಿ ರೇಟ್ ಜಾಡಿಸ್ತೀನಿ ನೋಡ್ತೀರಿ. ರೈತರು ಉದ್ದಾರ ಆಗಿ ಹೋಗ್ಬಿಡ್ಬೇಕು. ನಾವೇ ನೋಡ ತಿಂದು ಉಂಡು ಏನೇನು ಬೇಡ. ನಾ 6 ಸಲ MLA, MP, MLC ಎಲ್ಲ ಏನು ಅಟಲ್ ಬಿಹಾರಿ ವಾಜಪೇಯಿ ಸರ್ಕಾರನ ರೈಲ್ವೆ ಮಂತ್ರಿನ ಆಗಿಲ್ಲ. ಈ ಬೀದರ್ ಗುಲ್ಬರ್ಗಾದ್ದು ಫಸ್ಟ್ ನಾನೇ ಬರೀ 10 ಲಕ್ಷ ರೂಪಾಯಿ ಇಟ್ಟಿದ್ರು ಬಜೆಟ್ನಾಗ. ನಾ ರೈಲ್ವೆ ಮಂತ್ರಿ ಆದ್ಮೇಲೆ ಗುಲ್ಬರ್ಗಾ DCಗೆ 10 ಕೋಟಿ, ನಮ್ಮ ಬೀದರ್ DCಗೆ 10 ಕೋಟಿ ರೂಪಾಯಿ ಕೊಟ್ಟು ಲ್ಯಾಂಡ್ ಎಕ್ವಿಸಿಷನ್ ಪ್ರಾರಂಭ ಮಾಡಿದವನೇ ನಾನೇ, ಬೀದರ್ ಗುಲ್ಬರ್ಗ. ಇವತ್ತು ಈ ಕಾರ್ಖಾನೆ ಮಾಡಿವಪ್ಪ, ನಿಮಗೆ ಮಿನಿಮಮ್ ಈ ಸಲ 2650ರಿಂದ 2700 ರೂಪಾಯಿ ಮಿನಿಮಮ್ ನಾ ಕೊಡೋದಿನಿ. ಅದಕ್ಕೆ ತಾಪಾಕ್ಲಕತ್ತೈತಿ. ನಾಟ್ ಮಾಡಿದತ್ರ ಈ ಈಶ್ವರಪ್ಪ ಖಂಡ್ರೆ ನೀವೆಲ್ಲ ಜಿಗಿದಾಡಿ ಅವ್ನ MP ಮಾಡಿರಲ್ಲ, ಅವ್ರ ಮಗನ್ನ ಮಾಡಿರಲ್ಲ ಸಾಗರ್ ಖಂಡ್ರೆ. ಈಗ ಹೇಳ್ರಿ ಬಂದ್ರ ಪಕ್ಕ ಪಕ್ಕ ವಿರೋಧ ಮಾಡಿದಿ ನಮ್ಮ ಊರಿಗೆ ಬರ್ಸಿಕೊಡೋದಿಲ್ಲ ಬರ್ಲಿ ಕಡೆ ಪಕ್ಕಪ್ಪ. ಹೌದು, ನೀ ಯಾಕೆ ಬಿಲ್ಲಿಗೆ ಅಮೆಂಡ್ಮೆಂಟ್ಗೆ ಯಾಕೆ? ಹೌದು, ಹಾ ಏನ್ ಮಾಡೋದು? ಸುಪ್ರೀಂ ಕೋರ್ಟ್ನಾಗ ಐತಿ, ಏನ್ ಮಾಡೋದು? ಇದೇ ನಿಮ್ಮ ಈಶ್ವರ್ ಖಂಡ್ರೆಗೆ ಹೇಳ್ರಿ. ಅವ್ರ ಖರ್ಗೆ ಕೇಳಿದ್ರೆ ಏನ್ ಹೇಳ್ತಾರೆ, ಏನ್ ಮಾಡ್ರಿ ಈಶ್ವರ್ ಖಂಡ್ರೆನ ಬಾಳ ವಿರೋಧ ಮಾಡ್ಲಕತ್ತಾನ. ನೀವು ಈಶ್ವರ್ ಖಂಡ್ರೆ ವಿರೋಧ ಮಾಡ್ತಾರಂದ್ರೆ ಯಾಕೆ ಇದು ಮಾಡ್ತೀರಿ? ಅವ್ರಿಗೆ ಏಲ್ಲ, ಅವ್ರ MP ಅವ್ರ ಮಗ ಅದಾನ. ಅದಕ್ಕೆ ಈಶ್ವರ್ ಖಂಡ್ರೆ ನೀವೆಲ್ಲ ಹೋಗಿ ಹೇಳ್ರಿ, ನಾನು ಫ್ಯಾಕ್ಟ್ರಿ ಚಾಲು ಆಯ್ತು ತಿಳ್ಕೊರಿ, ಎಲ್ಲಾರ್ದು ಟ್ಯಾಕಿ ಸಡ್ಲಾಗ್ತಾವ. ಅಲ್ಲಿ ಅಪ್ರಾಸೆ ಕೊಡೋದು 2650 ರೂಪಾಯಿ ಕೊಟ್ರೆ ರೈತ ಉದ್ಧಾರ ಆಗ್ಲಾರ್ದ ಏನ್ ಮಾಡ್ತಾನ್ರಿ? ಬರೇ ಭಾಷಣ ಹೊಡೆದ್ರು ಉದ್ಧಾರ ಆಗ್ತಾನ? ಏನ್ ಬರೇ ಒಂದು ಕಾರ್ಯಕ್ರಮ ಮಾಡಿದಾಗ ಇಲೆಕ್ಷನ್ದಾಗ ಒಂದೊಂದ್ ಸಾವಿರ ರೂಪಾಯಿ ಕೊಟ್ಟು ಓಟ್ ಹಾಕ್ಸ್ಕೊಂಡ್ರು ಉದ್ಧಾರ ಆಗ್ತಾನ? ಇನ್ನ ಪಾಪ ರೈತರು ಕಡಿ ಭಾಗದಾಗನು ಭಯಂಕರ ಕಬ್ಬು ಐತಿ ನೋಡ್ರಿ. ಚಿಂಚೋಳಿದಾಗನೇ 6 ಲಕ್ಷ ಎಕರೆ 6 ಲಕ್ಷ ಟನ್ ಕಬ್ಬು ಐತಿ. ನಮ್ಗ 370 ಹಳ್ಳಿ ಬರ್ತಾವ. ಮತ್ತು ಬಿದರ್ದ ಈ ಭಾಗದ ಇದೊಂದು ಫ್ಯಾಕ್ಟ್ರಿ ಇತ್ತಲ್ಲ, ಇದು ಯಾವ್ದು ಬಂದ್ ಬಿತ್ತಲ್ಲ ಅದು ಹಳ್ಳಿ ಕಡೆ ಎಷ್ಟು ದೊಡ್ಡ ಇದು ಆಗೈತಿ ಈಗ ರೈತರಿಗೆ. ಅದ್ರ ಕಬ್ಬು ಯಾರು ಎಲ್ಲ ಇಂಥದನ್ನು ಮಾಡೋದು ಬಿಟ್ಟು ಏನೋ ಒಂದು ಕಾರ್ಖಾನೆ ಮಾಡ್ರಿ, ಕಾಂಪಿಟೇಷನ್ ಮಾಡ್ರಿ ನಮ್ ದೊಡ್ಡ. ಇದನ್ನೇನೋ ಆ ಪೊಲ್ಯೂಷನ್ ಬೋರ್ಡ್ದವ್ರು ಎಷ್ಟೋ ಪರ್ಮಿಷನ್ ಇಲ್ಲಾರ್ದನೇ ಅಲ್ಲಿ ಸಿಮೆಂಟ್ ಕಾರ್ಖಾನೆ ಹೋದಾವ, ಧೂಳಾನು ಧೂಳ. ಅಲ್ಲಿ ಎಷ್ಟು ಮಂದಿ ಕ್ಯಾನ್ಸರ್ ಆಗ್ಯದ ಸಾಯ್ತಾರ ಗುರುತಿಲ್ಲ. ನಮ್ಮ ಕಂಡ್ರ್ಯಾಗ ನಮ್ಮ ಫ್ಯಾಕ್ಟ್ರಿ ಭಯಂಕರ ಅನ್ಯಾಯ ಆಗೈತ, ಧೂಳ ಆಗೈತ. ಕಬ್ಬಿನ ಫ್ಯಾಕ್ಟ್ರಿ ಧೂಳ ಆಗ್ತತನ್ರಿ.
ಅವ್ನ ಫ್ಯಾಕ್ಟ್ರಿದೆಲ್ಲ ಹೋಗಿ ಹಳ್ಳಕ್ಕೆ ಇರ್ತೈತಲ್ಲ ಮೊಲಾಸಿಸ್, ಎಷ್ಟು ಮೊನ್ನೆ ಒಂದು ಲಕ್ಷ ಟನ್ ಇದ್ರಾಗ ಹೋಯ್ತಲ್ಲ ಹೊಳಿಗೆ. ಅದ್ರ ದುರ್ದೈವ ಅಂದ್ರೆ ಇಂಥ ರಾಜಕಾರಣಿಗಳದಾರ. ಇದೇ ಹೇಳುದು ನಾನು. ಈ ವಕಫ್ದಾಗ ಒಬ್ರೇ ಮಾತಾಡ್ತಾರ, ಏ ಇಲ್ಲ ನಿಮ್ಮ ಹೊಲ ಕೊಡ್ಸ್ಕೊಡ್ತೀವಿ ಅಂತ ಯಾರೋ ಒಬ್ರು ಮಾತಾಡ್ತಾರ. ಇಲ್ಲಿ ಉಸ್ತುವಾರಿ ಮಂತ್ರಿ ಮಾತಾಡ್ಬೇಕಾಗಿತ್ತಿಲ್ಲ. ನಮ್ಮ ಬಿಜಾಪುರ ನಮ್ಮ MB Patil ಭಾಳ ಇದು ಮಾಡ್ಲಕತ್ತದ. ನಾ ಹೇಳ್ದೆ, ಸೋಮನಿ ಸ್ಟೇಟ್ಮೆಂಟ್ ಕೊಟ್ಟ ಚಲೋ MB Patil ನೀವೆಲ್ಲರೇ ಹೇಳ್ಕೊಂಡ್ರೆ ಒಂದು ಇಂಚನ್ನು ನಾವು ಹಿಂದೂಗಳದ್ದು ಆಗ್ಲಿ ಯಾವ ಜಾತಿದಾಗ್ಲಿ ನಾವು ವಕಫ್ ಮಾಡಿಸ್ಕೊಡೋದಿಲ್ಲ, ನಾವು ವಿರೋಧ ಮಾಡ್ತೀನಿ ವಿರೋಧ ಮಾಡ್ತೀನಿ ಅಂತ. ನಿಮ್ಮ ಮಂತ್ರಿ ಯಾಕೆ ಹೇಳಿಲ್ಲ? ಹೇಳ್ಬೇಕಾಗಿತ್ತಲ್ಲ ಅಲ್ಲಿ, ನಿಮ್ ಕರೆದು ಮಾತಾಡ್ಬೇಕಾಗಿತ್ತು. ಏನ್ ಅಂಜಬೇಡ್ರಪ್ಪ, ನಾ ಇದೀನಿ. ಅವ್ರು ಇಲ್ಲ ತಿಳಿನೇ ಇವತ್ತು ನಾವು ಬಿಜಾಪುರದಿಂದ, ಶಿವಮೊಗ್ಗದಿಂದ, ಬೆಂಗಳೂರಿನಿಂದ, ನಮ್ಮ ರಮೇಶ್ ಜಾರಕಿಹೊಳಿ ಅವರು ಗೋಕಾಕಿನಿಂದ ನಿಮ್ಮ ಊರಿಗೆ ಬಂದೀವಿ. ನಮಗೇನು ಕೆಲಸ ಇಲ್ಲ, ನಮ್ಗೆ ಮತಕ್ಷೇತ್ರ ಇಲ್ಲ, ನಾವು MLA ಇದೀವಿ, ನಮಗೂ ಅಲ್ಲಿ ಜನ ಅದಾರ. ಆದ್ರೆ ನಾವು ಬಂದಿದ್ದ ಉದ್ದೇಶ ಬಂಧುಗಳೇ, ಯಾವುದೇ ರಾಜಕೀಯ ಉದ್ದೇಶಕ್ಕೆ ಬಂದಿಲ್ಲ. ನಾನೇನು ಹೇಳಿದ್ರಲ್ಲ ಕುಮಾರ ಬಂಗಾರಪ್ಪ, ನಾವೇನು ಎಲೆಕ್ಷನ್ ಈಗ ನಮ್ದಿನ 3.5 ವರ್ಷ MLA ಇದೀವಿ, ಅಲ್ಲಿಂದ MP election ಮುಗಿದದ, ಮತ್ತೇನದ ಚುನಾವಣೆ ಅದ ಈಗ. ಈಗ ಬಂದಿದ್ದು ನಾವು ರೈತರ ಸಲುವಾಗಿ ಬಂದಿವಿ ಅಟ್ಟೆ. ರೈತರಿಗೆ ಅನ್ಯಾಯ, ಜನರಿಗೆ ಅನ್ಯಾಯ, ಯಾವುದೇ ಜಾತಿಯವರು ಇಲ್ಲ, ಆ ಜನರಿಗೆ ತೊಂದರೆ ಆಗ್ಬಾರ್ದತ್ ನಾವು ಬಂದೀವಿ. ನೀವು ಗಟ್ಟಿಯಾಗಿರಿ. ನಾವು ಬಹಳ ಸಂತೋಷ ಆಗಿತ್ತು. ನಮ್ಮ ಈಶ್ವರ್ ಸಿಂಗ್ ಠಾಕೂರ್ ಅವರು ನಾವೆಲ್ಲ ಮಾತಾಡ್ಕೊತ ಬಂದೀವಿ. ಏನ್ರಿ ಹಂಗ ಚಟ್ನಳ್ಳಿ ಒಳಗೆ ಏನಂತಂದ್ರೆ, ಇಡೀ ಊರು ಒಂದಾಗಿ ನಿಮ್ಗೆ ಸ್ವಾಗತ ಮಾಡ್ತಾರೆ, ನೀವೇನು ತಲೆ ಕೆಡಿಸ್ಕೋಬೇಡ್ರಿ, ಟೆನ್ಷನ್ ಮಾಡ್ಕೋಬೇಡ್ರಿ. ಅವ್ರು ಇಡೀ ಊರು ನೀವು ಬಂದ ಮ್ಯಾಗ ಇಟ್ಟು ಕರೆ ಹೋರಾಟಕ್ಕೆ ಬಂದಾಗ ಹಾರ ಹಾಕ್ಬಾರ್ದು, ಆದ್ರೂ ಪ್ರೀತಿಲಿ ಹಾಕಿರಿ. ಅದಕ್ಕ ಮುಂದಿನ ದಿವಸನಾಗ ನಾವೇನು ಕಬ್ಬ ಐತಿಲ್ರಿ ಇಲ್ಲಿ ಭಾಳ ಐತಿ. ಅದಕ್ಕ ಇನ್ನೊಂದು 15 ದಿವಸ ತಡ್ರಿ, ಅವ್ರ ರೇಟ್ ಡಿಕ್ಲೇರ್ ಮಾಡ್ಕೊಂಡು ನಾನೇ ಮಾಡ್ತೀನಿ. ಆ ಡಿಕ್ಲೇರ್ ಮಾಡಿದಾಗ ತಿಳ್ಕೊರಿ, 15 ದಿವ್ಸಕ್ಕೆ ಒಮ್ಮೆ ರೊಕ್ಕ ಕೊಡ್ಲಾಕತ್ತಂದ್ರ ಇವ್ರು ಬರೋಬ್ಬರಿ ಲೆಕ್ಕದಾಗೆ ತರ್ತೀನಿ ಎಲ್ಲಾನು. ಪಾಪ ಎಷ್ಟು ರೈತರಿಗೆ ದೌರ್ಜನ್ಯ ಅದು, ದಬ್ಬಾಳಿಕೆ ಅಂದ್ರೆ ಅಟ್ರಾಸಿದ ತಗೊಂಡು ಒಂದು 500 ರೂಪಾಯಿ ಒಂದ್ ಟನ್ನಿಗೆ ಅವ್ರು ಹೊಡಿತಾರ ಅಂದ್ರೆ ಎಷ್ಟು ಶ್ರೀಮಂತರಾಗಿರ್ಬೇಕು ರೈತರಿಗೆ. ನೀವು ಕೈಕಾಲು ಹಿಡಿದು ಗ್ಯಾಂಗುಗಳು ತಗೊಂಡು ಕಬ್ಬು ಕಡ್ಕೊಂಡು, ಅವ್ರೇನು ಕಬ್ಬು ಕಡಿಯೋರ್ದು ಎಷ್ಟು ಡಿಮಾಂಡ್ ಇರ್ತೈತೆ ನಿಮ್ಗೆ ಗುರ್ತೈತಲ್ಲ. ಮೊದಲ ಬರೇ ಒಂದು ಊಟದ ಬುತ್ತಿ ಒಂದು 100 ರೂಪಾಯಿ ಹಿಂಗೆ ಸಿಗಿಸ್ಕೊಡ್ತಿದ್ರು ಆ ಕಡೆ, ನಮ್ ಕಡೆ. ಈ ಕಡೆ ಹೆಂಗೈತೋ ಪದ್ಧತಿ ಗೊತ್ತಿಲ್ಲ. ಮೆಕ್ಕೆಜೋಳ ರೊಟ್ಟಿ ಜುಣಕ ಇದೆಲ್ಲ ಮಾಡಿ ಡ್ರೈವರ್ ಸಾಬ ತಗೋತೇಳಿ ಮ್ಯಾಲ. ಈಗ ಒಂದೊಂದು ಎಕರೆಕನೆ 5-10 ಸಾವಿರ ರೂಪಾಯಿ ಬೀಳ್ಲಕತ್ತಾರ ನಮ್ಮಲ್ಲಿ. ಹೇ ರೊಟ್ಟಿ ಅವ್ರ ಹಾಕ್ತಿರ್ತಾರ, ಆರಾಮ್ ಲಾಭದಾಗ ಬಿರಿಯಾನಿ ಹೊಡಿತಾರ ಅವ್ರು. ಏನ್ ರೊಟ್ಟಿ ತಿಂದು ಏನ್ ಮಾಡೋರು?
ಅದಕ್ಕೆ ಈಗ ಅವು ಮಷೀನ್ ತರ್ಲಾಕತ್ತೀವಿ ನಾವು ಒಂದು 25 ಮಷೀನ್. ಇದು ಸುಪ್ರೀಂ ಕೋರ್ಟ್ ಆಯ್ತಂದ್ರೆ, ಯಾಕಂದ್ರೆ ಈಗ ಜಲ್ದಿ ಚಾಲೂ ಮಾಡಿ, ಯಾಕಂದ್ರೆ ದಿವಸ 5-6 ಸಾವಿರ ಟನ್ ಕಬ್ಬು ಬೇಕು ನಮಗೆ. ಮುಂದಿನ ಸಲ 10,000 ಟನ್ ಮಾಡ್ಲಕತ್ತೀವಿ. 10,000 ಟನ್ ಮಾಡಿದ್ರೆ ಈ ಕಡೆ ಎಲ್ಲ ನಾವೇ ಒಯ್ತೀವಿ, ಯಾರು ಏನೋ ಚಿಂತೆ ಮಾಡೋದು ಬೇಡ. ಈಗ ಏನಾಗೈತೆ ಆಗೈತಿ. ಅದಕ್ಕೆ ಬಂಧುಗಳೇ, ಒಕ್ಕಪ್ಪನು ಅಟ್ಟೆ ಮಹತ್ವ ಐತಿ ಈ ಭಾಗದಾಗ, ಸಕ್ಕರೆ ಕಾರ್ಖಾನೆನೂ ಅಟ್ಟೆ ಮಹತ್ವ ಐತಿ. ಅದಕ್ಕೆ ಇಷ್ಟೆಲ್ಲ ಜನ ಕೂಡಿ ನಮ್ಮ ಮಾತು ಕೇಳಿರಿ. ನಮ್ಮ ಟಿವಿ ಬಂದಿದ್ದೆವು, ಬೇರೆದಕ್ಕೆ ಬಂದಿದ್ರು ಅವ್ರು. ಇಲ್ಲೇನೋ ಗದ್ದಲ ಆಗ್ತೈತಿ, ಯತ್ನಾಳ್ ಬರ್ಸಿ ಕೊಡುದಿಲ್ಲ, ಯತ್ನಾಳ್ಗೆ ಭಾರಿ ವಿರೋಧ. ಡ್ಯಾನ್ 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 ಮೋತಿ ಸಪ್ಪ ಮಾಡಿಕೊಂಡು ಹೋದ ಯತ್ನಾಳ್ ಕುಮಾರ ಮಂಗಳಪ್ಪ ಡ್ಯಾನ್ ಡ್ಯಾನ್ ಡ್ಯಾನ್. ಅಲ್ಲಿ ಅವನು ಕೂತು ಬರೋಬ್ಬರಿ ಐತೆ ಯತ್ನಾಳ್ ನಂದೇ ಅಂತ ಹೇಳಿದ್ರು. ಲೆಕ್ಕ ಹಾಕಿ ಇವ್ರು ಟಿವಿಯವರು ಇವರೆಲ್ಲರ ಹಳ್ಳ್ಯಾಗ ಇಟ್ಟು ಒಳಗೆ ಬರೋ ಗಿರಾಕಿಗಳೇನ? ಅಲ್ಲೇ ಬೀದರ್ನಾಗ ನಮ್ದೊಂದು ಇದು ಸ್ಟೇಟ್ಮೆಂಟ್ ತಗೊಂಡು ಡ್ಯಾನ್ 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 ಅಂತ ಹೋಗ್ಬಿಡೋದು. ಇವತ್ತ ಉದ್ದೇಶಪೂರ್ವಕ ಇಟ್ಟು ಹೈರಾಣಾಗಿ ಬಂದಾರ. ಯಾಕಪ್ಪ ಅಂದ್ರ ಚಟ್ನಾಳಾಗ ಯತ್ನಾಳಾಗ ಅಪಮಾನ ಆಗ್ತದ, ಈ ಹೋರಾಟ ಇಲ್ಲೇ ಬಗ್ ಬಡಿತೀವಿ ಅಂತೇಳಿ. 100% ನಾ ಯಾವಾಗ 100% ಮಾತಾಡ್ತೀನಿ. 100% ಅದೀನಿ ಅಂತ ಹೇಳಿ ನಾ ಸೇಫ್ ಅದೀನಿ. ಏಕ್ ರಹೆ ತೋ ಸೇಫ್, ಸಚ್ ಬೋಲೆ ತೋ ನಾವು ಸೇಫ್ ಅದೀವಿ. ಹಿಂಗಾಗಿ ನಾನು ಹೊರಗೆ ಹಾಕೋದಾಗಲ್ಲ. ಯಾರಿಗ ಅಂಜುದಿಲ್ಲ, ಎದಕ್ಕೆ ಅಂಜುದು? ಜನರ ಸಲ ಕೇಳ್ತೀನಿ. ನಮಗೆ ನಿಮ್ಗೆ ನೀವು ಇಲ್ಲೇನೋ ಅಪಸ್ವರ ಆಗ್ತದ, ಯತ್ನಾಳ್ ಅಪಮಾನ ಮಾಡ್ತಾರ, ಧಿಕ್ಕಾರ ಆತಾರ ಅಂತ ಟಿವಿ ಅವ್ರು ಬಂದಿರ್ತಾರೆ. ನೀವು ಅಲ್ಲ ತಯಾರಿಲ್ಲ, ಜೈಕಾರ ಹಾಕಿ ದೊಡ್ಡ ದೊಡ್ಡ ಹಾರ ಹಾಕ್ಲಾಕತ್ತೀರಿ. ಈಗ ಅದನ್ನು ನಾನು ಹೈಲೈಟ್ ಮಾಡೋದಿಲ್ಲ ಅವ್ರು. ಏ ಹಾರ ಹಾಕಿದ್ರು ನಾವು ಅದು ಕೊಡ್ಬೇಡ್ರಿ ಅಂತ ಅಲ್ಲಿ ಹೇಳಿರ್ತಾರೆ. ಅವ್ರ ಬಾಸುಗಳಿಗೆ ಹೇಳ್ತಾರೆ, ಇವ್ರ ಪಾಪ ಇಲ್ಲಿ ಲೋಕಲ್ದವ್ರಿಗೆಲ್ಲ, ಏ ಯತ್ನಾಳ್ ಭಾಳ ಪ್ರಚಾರ ಆಗ್ಬಾರ್ದ್ರಿ, ಮುಂಜಾನೆ ನಡೆದ ಒಂದೇ ನಡೆದೈತಿ ಆ ಟೀಮ್ ಅದೇ, ಇವ್ರು ಚಟ್ನಾಳ್ ಬರೋಬ್ಬರಿ ಮಾಡ್ತೀವಿ ಹೋಗ್ರಿ ಅಂತ ಹೇಳಿರ್ತಾರ. ಏಯ್ ಎಲ್ಲಿದೀಯಾ ಸರ್? ಏನಿಲ್ಲ ಈಗ ಬಂದೆ. ಏ ಚಟ್ನಾಳಿಗೆ ಹೋಗಯ್ಯ, ಅಲ್ಲಿದೆ ಏನು ಮಜಾ ಯತ್ನಾಳಂದು. ನಮ್ಮ ಪೊಲೀಸರು ಹೋದು ಅದಕ್ಕೆ ಯಾಕೆ ಸೆಕ್ಯೂರಿಟಿ ಕೊಟ್ಟ ಕೊಡ್ತತ್ತಲ್ಲ, ಏನೋ ಗದ್ದಲ ಆಗ್ತದೆ. ನನಗೇನು ಏನೂ ಆಗುದಿಲ್ಲ, ನಾ ಸತ್ಯನೇ ಮಾತಾಡ್ಕೊತಿದ್ನಿ, ನಂದೇನು ಹಂಚಿಕಿಲ್ಲ, ಭಯ ಇಲ್ಲ, ಅಥವಾ ಕಬ್ಬಿನ ಬಿಲ್ ಏನು ಮುಳುಗ್ಸೇ ಇಲ್ಲ. ನಾ ಏನೇ ಕಬ್ಬಿನ ಬಿಲ್ ಮುಗಿಸಿದ್ರೆ ಈ ಊರಿಗೆ ಬರ್ತಿದ್ದಿಲ್ಲ. ಯಾಕೆ ಈಗ ಹೇಳ್ತೀನಿ, ನಮ್ಮ ಫ್ಯಾಕ್ಟ್ರಿ ಚಾಲು ಆದ್ರೆ 15 ದಿವಸಕ್ಕೆ ನಿಮ್ ಖಾತೆದಾಗ ಬೀಳ್ತಾವ ನೋಡ್ರಿ. ಒಂದು 15-20 ಕೋಟಿ ರೂಪಾಯಿ ಇನ್ನಾದ್ರೂ ರೈತರು 15-20 ಕೋಟಿ ಇರ್ಲಿ ನಮ್ಮ ಬ್ಯಾಂಕ್ನಾಗೆ ಬಿದ್ದಾವ, ಇನ್ನ ರೈತರು ಇದಲ್ಲ ಅಂದ್ರೆ ನಮ್ಮ ಮ್ಯಾಗ ಅಷ್ಟು ವಿಶ್ವಾಸ. ಅದಕ್ಕೆ ಬಂಧುಗಳೇ, ನಾವೆಲ್ಲ ವಿಶ್ವಾಸದ ಸಲುವಾಗಿ ಬಂದವರು. ನಮ್ಗೆ ಯಾರೋ ಕೇಳೋ ಯಾರೋ ಅಂದ್ರ ಅಂತ ಹೇಳಿದ್ರು ಬೀದರ್ನಾಗ ಯತ್ನಾಳ್ ಟೀಮಿಗೆ ಅವೆಲ್ಲ ಅಪ್ಪಿಲ್ಲ ಅಂತ ಹೇಳಿ. ನಾವು ಅನ್ನೋದೇ ನಮ್ಮ ಹುಟ್ಟಿಸಿದ ಅಪ್ಪಗೆ ಅಪ್ಪ ಹಾಕಿವಿ, ನಮ್ಮ ಹಡದ ಹೋಗ ಅವ್ವ ಹಾಕಿವಿ, ಊರ ಮಂದಿಗೆಲ್ಲ ಅಪ್ಪಾಜಿ ಅನ್ಕೋತ ಅಡ್ಡಾಡೋದು.
ಒಂದು ಸ್ಪಷ್ಟ. ಯಾಕಂದ್ರೆ ಬಂಗಾರಪ್ಪನವ್ರ ಮಗ ಅದಾರ ಅವರು. ಅವರು ಹಿಂಗೆ ನಮ್ಮಂಗೆ ಚಕ್ರಮೆ ಅವರು. ಏನ್ ಸೀದಾನ ಹೊಡ್ಯಾರ ಅವರು. ಏನ್ರಿ ಕುಮಾರಮ್ಮ, ಅವರು ಗಟ್ಟಿ. ನಮ್ಮ ರಮೇಶ್ ಜಾರಕಿಹೊಳಿ ಹೆಂಗೆ ಎಲ್ಲ ತಿರ್ಸಟಿ ಗಿರೇಕಿಗಳು ಕುಡಿರೋ. ಅದಕ್ಕೆ ನಾವು ಅನ್ಸಲ್ಲ ಅಂತ ಹೇಳಕತ್ತೀವಿ. ಹಿಂಗಾಗಿ ಬಂಧುಗಳೇ, ಹಂಚಬೇಡ್ರಿ. ಯಾರ ಜಮೀನು ಒಂದು ಇಂಚು, ಒಂದು ಫೂಟ್ ಮನಿನೂ ಯಾರು ನಿಮ್ದು ಕಿತ್ಕೊಳ್ಳಕ್ ಆಗೋದಿಲ್ಲ. ನಾವು ಪ್ರಾಣ ಇರುವಾಗ ನಿಮ್ ಪರವಾಗಿ ಇರ್ತೇವೆ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ.